ಬೀದರ್ ನಗರದ ಬಸವಗಿರಿಯಲ್ಲಿ ಜರುಗುತ್ತಲಿರುವ ಐತಿಹಾಸಿಕ ಇಪ್ಪತ್ನಾಲ್ಕನೆಯ ವಚ ವಚನ ವಿಜಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಐನಾಪುರ ಗ್ರಾಮದಲ್ಲಿ ಪ್ರಚಾರ ಕಾರ್ಯಕ್ರಮ ಕೈಗೊಳ್ಳಲಾಯಿತು. ಜನವರಿ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ಜರುಗುವ ಇಪ್ಪತ್ನಾಲ್ಕನೆಯ ವಚನ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗಾಗಿ ಸ್ತ್ರೀ ಶಕ್ತಿ ಸಮಾವೇಶ, ಯುವಕರಿಗಾಗಿ ಯುವ ಸಮಾವೇಶ, ರೈತ ಸಮಾವೇಶ ಮುಂತಾದ ಹತ್ತು ಹಲವಾರು ಕಾರ್ಯಕ್ರಮಗಳು ವಿನೂತನವಾಗಿ ಮೂಡಿಬರುತ್ತಿವೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬಸವ ಭಕ್ತರು ಭಾಗವಹಿಸಬೇಕೆಂದು ವಚನ ವಿಜಯೋತ್ಸವ ಪ್ರಚಾರ ಸಮಿತಿಯ ತಾಲೂಕು ಸಂಯೋಜಕಿ ಅಕ್ಕ ಇಂದುಮತಿ ಗಾರಂಪಳ್ಳಿ ಅವರು ಹೇಳಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಿತ್ತಿಪತ್ರಗಳನ್ನು ಅಂಟಿಸಲು ಎಲ್ಲರಿಗೂ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರಾದ ರಮೇಶ್ ಬಡಶೆಟ್ಟಿ, ವೀರಶೆಟ್ಟಿಹಳ್ಳಿ, ಸೂರ್ಯಕಾಂತ್ ಮಠಪತಿ, ಅಮೃತ ಸಲ್ಗರ, ಗುಂಡ ಗುಂಡಪ್ಪ ಕೊತ್ತಮುರಿ, ಬಸವರಾಜ್ ಬ್ಯಾಳಿ, ರವಿ ಮಠಪತಿ, ಮುರಳೀಧರ್ ಮಾಲು, ಸಂತೋಷ್ ಚೌಡಶೆಟ್ಟಿ, ನಂದಕುಮಾರ್ ಹಲ್ಬುರ್ಗಿ, ಅಶೋಕ್ ಬಡಶೆಟ್ಟಿ, ವೀರಶೆಟ್ಟಿ ಸಲಗರ್, ವಿಶ್ವನಾಥ್ ಮಾಕಾ, ಸಿದ್ದಪ್ಪ ಪರೇಟ್, ರಾಜು ಚೌಡಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಬಸವಣ್ಣನವರಿಗೆ, ಏಳುನೂರ ಎಪ್ಪತ್ತು ಅಮರಗಣಗಳಿಗೆ, ಸಕಲ ಶಿವಶರಣರಿಗೆ, ವಚನ ವಿಜಯೋತ್ಸವಕ್ಕೆ, ವಚನ ವಿಜಯೋತ್ಸವಕ್ಕೆ, ಬೀದರ್ನ ಬಸವಗಿರಿಯಲ್ಲಿ ನಡೀತಕ್ಕಂತಹ ವಚನ ವಿಜಯೋತ್ಸವಕ್ಕೆ, ಸುಕ್ಷೇತ್ರ ಬೀದರ್ನ ಬಸವಗಿರಿ.
ಗಂಗಾಂಬಿಕಾ ಪಾಟೀಲ್ ಅಕ್ಕನವರ ನೇತೃತ್ವದಲ್ಲಿ ಜರುಗುತ್ತಿರುವ ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವ ಕಾರ್ಯಕ್ರಮದ ಒಂದು ಪ್ರಚಾರ ನಿಮಿತ್ತವಾಗಿ ಇಂದು ನಮ್ಮ ಗ್ರಾಮಕ್ಕೆ ಆಗಮಿಸಿರುವ ಪೂಜ್ಯ ಇಂದುಮತಿ ಅಕ್ಕನವರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ, ಬಸವ ಭಕ್ತರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಇನ್ನೋರ್ವ ಅಕ್ಕನವರು ಜ್ಞಾನದೇವಿ ಅಕ್ಕನವರು ಕೂಡ ಪ್ರಚಾರ ನಿಮಿತ್ತ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ, ಎಲ್ಲ ಬಸವ ಭಕ್ತರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮವು ಇದೇ ತಿಂಗಳ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ಬೀದರ್ ನಗರದ ಬಸವಗಿರಿ ಪಾಪನಾಶ ಹಿಂದುಗಡೆ ಏನ್ ಬರ್ತದಲ್ಲ, ಪಾಪನಾಶ ದೇವಸ್ಥಾನದ ಹಿಂದುಗಡೆ ಬಸವಗಿರಿ ಅಂತೇಳಿ, ಬಸವಗಿರಿಯಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಈ ವರ್ಷವೂ ಕೂಡ ಇದೇ ತಿಂಗಳ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ತಿಂಗಳ ಫೆಬ್ರವರಿ ಒಂದರಂದು ಭವ್ಯವಾದ ಒಂದು ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ಅಲ್ಲಿ ಬಸವಗಿರಿಯವರೆಗೆ ಇರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಾ, ಈ ಒಂದು ಸಂದರ್ಭದಲ್ಲಿ ಆಗಮಿಸಿ ಈ ಒಂದು ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವ ಕಾರ್ಯಕ್ರಮದ ಭಿತ್ತಿಪತ್ರಗಳು ಏನು ಪೋಸ್ಟರ್ಗಳು ಬಿಡುಗಡೆ ಮಾಡಲು ತಾವೆಲ್ಲರೂ ಸಹಕರಿಸಿದ್ದೀರಿ. ತಮ್ಮೆಲ್ಲರಿಗೂ ಅನಂತ ಶರಣು ಶರಣುಗಳು ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.